ಹಾಯ್, yoyo Kannada ಕ್ಕೆ ಸ್ವಾಗತ.
Garuda Express, an international courier service.
ಮರಾಠಿಯ ಚಿತ್ರವಾದ sairat, ಅದೇ ರೀ ನಮ್ಮ manasu mallige ಯ ನಾಯಕಿ rinku rajguru ಅವರು ಈಗ ತುಂಬಾ ಜನಪ್ರಿಯ ನಟಿ, ಅಭಿಮಾನಿಗಳು ಕೂಡ ಜಾಸ್ತಿ. ಹೀಗಾಗಿ ತಮ್ಮ ಪರ್ಸನಲ್ ಲೈಫ್ಗೆ ಸ್ವಲ್ಪ ತೊಂದರೆಯಾಗಿದೆ ಅಂತ ಹೇಳಿದ್ದಾರೆ. ಅದೇನು ಅಂತ ನೀವೇ ನೋಡಿ. ನಾಯಕಿ rinku rajguru ಅವರು ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಮುಗಿಸಿದ್ದು, ಈ ನಟಿ ಮನೆಗೆ ದಿನವೂ ನೂರಾರು ಅಭಿಮಾನಿಗಳು ಬರ್ತಾ ಇದ್ದು ಅವರ ಪ್ರೈವಸಿಗೆ ತೊಂದರೆ ಆಗ್ತಾ ಇದೆಯಂತೆ. ಇನ್ನು ಅವ್ರು ಇದ್ರ ಬಗ್ಗೆ ಅಕ್ಲೂಜ್ನಲ್ಲಿರುವ ನಮ್ಮ ಮನೆಗೆ ಹೋದ್ರೆ ಮನೆಯೊಳಗೆ ಹೋಗಲು ಆಗೋದಿಲ್ಲ, ನೂರಾರು ಅಭಿಮಾನಿಗಳು ಮನೆ ಮುಂದೆ ನನ್ಗಾಗಿ ಕಾಯ್ತಾ ಇರ್ತಾರೆ. ಸಿನಿಮಾದಲ್ಲಿ ನಟಿಸೋದಕ್ಕಿಂತ ಮುಂಚೆ ನಾನು ನಮ್ಮ ಏರಿಯಾದಲ್ಲಿ ಸೈಕಲ್ ಮೇಲೆ ಓಡಾಡ್ತಾ ಇದ್ದೆ, ಅಮ್ಮನ ಜೊತೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೆ. ಸದ್ಯ ಈ ಪರಿಸ್ಥಿತಿ ಇಲ್ಲ. ಎಲ್ಲಿ ಹೋದ್ರೂ ಸಾವಿರಾರು ಅಭಿಮಾನಿಗಳು ನನ್ನನ್ನ ನೋಡೋಕೆ ಸೇರ್ತಾರೆ. ನನ್ನ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಹೋದ್ರೂ ಅಭಿಮಾನಿಗಳು ನನ್ನನ್ನ ಗುರ್ತಿಸ್ತಾರೆ. ಇದು ಹೇಗೆ ಸಾಧ್ಯ ಅಂತ ನನ್ಗೆ ಕೂಡ ತಿಳಿತಾ ಇಲ್ಲ. ಬಹುಶಃ ನನ್ನ ಕಣ್ಣುಗಳ ಮೂಲಕ ಅವರು ನನ್ನನ್ನ ಗುರ್ತಿಸಿ ಫಾಲೋ ಮಾಡ್ತಿರಬಹುದು ಅಂತ rinku ಇದರ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.